ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಒಂದು ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ಆದ ಕ್ಲಾಸ್ ವಿದ್ಯಾರ್ಥಿಗಳೇ. GK 360ಯ ತುಂಬಾ ಇಂಪಾರ್ಟೆಂಟ್ ಆದ ಕ್ಲಾಸ್ ಯಾವ್ದಪ್ಪ ಅಂದ್ರೆ ಕನ್ನಡದ ಮೊದಲುಗಳು. ಮೊದಲಗಳು ಅಂದ್ರೆ ಕನ್ನಡದಲ್ಲಿ ಮೊದಲು ಬರೆದ ಕೃತಿ ಆಗಿರಬಹುದು, ಸಾಹಿತ್ಯ ಆಗಿರ್ಬೋದು, ಅದೇ ರೀತಿ ಶಾಸನ ಆಗಿರಬಹುದು ವಿದ್ಯಾರ್ಥಿಗಳೇ. ಇವು ಕನ್ನಡದ ಸ್ಪೆಸಿಫಿಕ್ ಪೇಪರ್ ಅಲ್ಲಿ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಪದೇ ಪದೇ ರಿಪೀಟ್ ಆಗೋ ಕ್ವಶನ್ ಯಾವ್ದಪ್ಪ ಅಂದ್ರೆ ಕನ್ನಡದ ಮೊಟ್ಟ ಮೊದಲ ಶಾಸನ, ಕನ್ನಡದ ಮೊದಲ ದಿನಪತ್ರಿಕೆ, ಕನ್ನಡದ ಮೊದಲ ಕವಿ, ಅದೇ ರೀತಿ ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿ ಕೂಡ ಹೇಳಿದ್ದಾರೆ ವಿದ್ಯಾರ್ಥಿ. ಅನೇಕ ಸಲ ಈ ಒಂದು ಕನ್ನಡದ ಸ್ಪೆಸಿಫಿಕ್ ಪೇಪರ್ ಅಲ್ಲಿ, KPSC ಅಲ್ಲಿ ಸ್ಪೆಸಿಫಿಕ್ ಪೇಪರ್ ಅಲ್ಲಿ 35 ಮಾರ್ಕ್ಸ್ ಅಲ್ಲಿ ಈ ಒಂದು ಎಲ್ಲಾ ಕ್ವಶನ್ಗಳು ಬರುತ್ತೆ ವಿದ್ಯಾರ್ಥಿ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. PC ಇಂದ DC ವರೆಗೆ ಆಗಿರ್ಬೋದು ವಿದ್ಯಾರ್ಥಿ, ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ಕನ್ನಡದ ಬಗ್ಗೆ ಕ್ವಶನ್ ಆಗೋ ಚಾನ್ಸ್ ಜಾಸ್ತಿ ಆಗಿ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಕನ್ನಡದ ಮೊದಲ ಶಾಸನ ಯಾವ್ದಪ್ಪ ಅಂದ್ರೆ ಹಲ್ಮಿಡಿ ಶಾಸನ. ಈ ಹಲ್ಮಿಡಿ ಶಾಸನ ಎಲ್ಲಿ ದೊರಕಿದಪ್ಪ ಅಂದ್ರೆ ಬೇಲೂರು ತಾಲೂಕಿನ, ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿ, ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಗ್ರಾಮದಲ್ಲಿ ದೊರಕಿದೆ. ಜಿಲ್ಲೆ ಕೂಡ ಬಹಳ ಮುಖ್ಯ ವಿದ್ಯಾರ್ಥಿಗಳೇ. ಹಲ್ಮಿಡಿ ಎಂಬ ಶಾಸನ ಯಾವ ಜಿಲ್ಲೆಯಲ್ಲಿ ದೊರಕಿದೆ ಅಂದ್ರೆ ಹಾಸನ ಜಿಲ್ಲೆಯಲ್ಲಿ ದೊರಕಿದೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ಈ ಒಂದು ಶಾಸನ ಸಿಕ್ಕಿದೆ. ಅದೇ ರೀತಿ ಕನ್ನಡದ ಮೊದಲ ಶಾಸನ ಯಾವ್ದಪ್ಪ ಅಂದ್ರೆ ಹಲ್ಮಿಡಿ ಶಾಸನ ವಿದ್ಯಾರ್ಥಿಗಳು. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿವೆ. ದಯವಿಟ್ಟು ಇಂದಿನ ಪ್ರಶ್ನೆ ಪತ್ರಿಕೆಯನ್ನು ರಿಪೀಟ್ ಮಾಡಿ ವಿದ್ಯಾರ್ಥಿ, ಈ ಕ್ವಶನ್ ಇದ್ದೇ ಇರುತ್ತೆ. ದಯವಿಟ್ಟು ಮುಂದೆ ಬರುವ ಎಕ್ಸಾಮ್ ಅಲ್ಲಿ ಕೂಡ ಬರಬಹುದು ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ವಿದ್ಯಾರ್ಥಿಗಳೇ, ಕನ್ನಡದ ಮೊದಲ ತ್ರಿಪದಿ ಶಾಸನ. ತ್ರಿಪದಿ ಅಂದ್ರೆ ಮೂರು ಸಾಲುಗಳನ್ನು ಹೊಂದಿರುವ ಒಂದು ಪದ್ಯಗೆ ತ್ರಿಪದಿ ಪದ್ಯ ಎಂದು ಕರೆಯುತ್ತೇವೆ. ತ್ರಿಪದಿ ಅಂದ್ರೆ ಮೂರು ಸಾಲುಗಳನ್ನು ಹೊಂದಿದ ಪದ್ಯವನ್ನು ತ್ರಿಪದಿ ಪದ್ಯ ಎಂದು ಕರೆಯುತ್ತೇವೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು. ಇದು ಗೊತ್ತಿರಬೇಕು. ತ್ರಿಪದಿ ಅಂದ್ರೆ ಫಸ್ಟ್ ಗೊತ್ತಿರಬೇಕು, ಆಮೇಲೆ ಈ ಕ್ವಶನ್ ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಅದೇ ರೀತಿ ಕನ್ನಡದ ಮೊದಲ ತ್ರಿಪದಿ ಶಾಸನ ಯಾವ್ದಪ್ಪ ಅಂದ್ರೆ ಬಾದಾಮಿ ಶಾಸನ. ಬಾದಾಮಿ ಶಾಸನಕ್ಕೆ ಇನ್ನೊಂದು ಹೆಸರು ಏನಪ್ಪಾ ಅಂದ್ರೆ ಕಪ್ಪೆ ಅರಭಟ್ಟನ ಶಾಸನ. ಇದು ಕೂಡ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಈ ಬಾದಾಮಿ ಶಾಸನಕ್ಕೆ ಇನ್ನೊಂದು ಹೆಸರು ಏನಪ್ಪಾ ಅಂದ್ರೆ ಕಪ್ಪೆ ಅರಭಟ್ಟನ ಶಾಸನ ಎಂದು ಕೂಡ ಕರೆಯುತ್ತೇವೆ. KPS exam ಅಲ್ಲಿ ಒಂದು ಕ್ವಶನ್ ಆಗಿದೆ ವಿದ್ಯಾರ್ಥಿ. ಬಾದಾಮಿ ಶಾಸನೆಯ ಮತ್ತೊಂದು ಹೆಸರು ಏನಪ್ಪಾ ಅಂದ್ರೆ ಕಪ್ಪೆ ಅರಭಟ್ಟನ ಶಾಸನ. ಅದೇ ರೀತಿ ಕನ್ನಡದ ಮೊದಲ ತ್ರಿಪದಿ ಶಾಸನ ಯಾವ್ದಪ್ಪ ಅಂದ್ರೆ ಬಾದಾಮಿ ಶಾಸನ ಅಥವಾ ಕಪ್ಪೆ ಅರಭಟ್ಟನ ಶಾಸನ. ಸೊ ಸಿಂಪಲ್ ವಿದ್ಯಾರ್ಥಿಗಳೇ, ನೀಟಾಗಿ ಕೇಳಿ. ಅದೇ ರೀತಿ ಕನ್ನಡ ಮೊದಲ ನಾಟಕ ಯಾವ್ದಪ್ಪ ಅಂದ್ರೆ ಮಿತ್ರವಿಂದ ಗೋವಿಂದ, ಮಿತ್ರವಿಂದ ಗೋವಿಂದ, ಮಿತ್ರವಿಂದ ಗೋವಿಂದ. ಇದು ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಗೋವಿಂದ ಗೋವಿಂದ, ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಈ ಗೋವಿಂದನ ಬಗ್ಗೆ ಕೇಳಲಾಗಿದೆ. ಕನ್ನಡದ ಮೊದಲ ನಾಟಕ ಯಾವ್ದಪ್ಪ ಅಂದ್ರೆ ಮಿತ್ರವಿಂದ ಗೋವಿಂದ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು. ಅದೇ ರೀತಿ ಇದನ್ನು ಬರೆದ ಒಂದು ಕವಿ ಯಾರು ಕೂಡ ಕೇಳಿದ್ದಾರೆ, ಅದು ಕೂಡ ಗೊತ್ತಿರಬೇಕು ನಮ್ಗೆ. ಕನ್ನಡದ ಮೊದಲ ನಾಟಕ ಅಷ್ಟೇ ಗೊತ್ತಿರಬೇಕು. ಇದನ್ನು ಬರೆದ ಕವಿ ಯಾರಪ್ಪ ಅಂದ್ರೆ ಸಿಂಗಾರಯ್ಯ. ಸಿಂಗಾರಯ್ಯ ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, KPSC exam ಅಲ್ಲಿ ಕೇಳಿದ್ದಾರೆ. ಮಿತ್ರವಿಂದ ಗೋವಿಂದವನ್ನು ನಾಟಕವನ್ನು ಬರೆದ ಕವಿ ಯಾರಪ್ಪ ಅಂದ್ರೆ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿಗಳು, ಯಾವ್ದಂದ್ರೆ ಸಿಂಗಾರಯ್ಯ. ಕನ್ನಡದ ಮೊದಲ ನಾಟಕ ಯಾವ್ದಪ್ಪ ಅಂದ್ರೆ ಮಿತ್ರವಿಂದ ಗೋವಿಂದನ. ಈ ನಾಟಕವನ್ನು ಬರೆದ ಕವಿ ಯಾರಪ್ಪ ಅಂದ್ರೆ ಸಿಂಗಾರಯ್ಯ. ಅದೇ ರೀತಿ ವಿದ್ಯಾರ್ಥಿಗಳೇ, ಕನ್ನಡದ ಮೊದಲ ಗದ್ಯ ಕೃತಿ ಯಾವ್ದಪ್ಪ ಅಂದ್ರೆ ಒಡ್ಡಾರಾಧನೆ. ಇದನ್ನು ಬರೆದ ಕವಿ ಯಾರಪ್ಪ ಅಂದ್ರೆ ಕೂಡ ಶಿವಕೋಟ್ಯಾಚಾರ್ಯ. ಶಿವಕೋಟಾಚಾರ್ಯ.
ಶಿವಕೋಟಾಚಾರ್ಯ. ಇದು ಕೂಡ ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಒಡ್ಡಾರಾಧನೆಯನ್ನು ಬರೆದ ಕವಿ ಯಾರಪ್ಪ ಅಂದ್ರೆ ಶಿವಕೋಟ್ಯಾಚಾರ್ಯ. ಅದೇ ರೀತಿ ಕನ್ನಡದ ಮೊದಲ ಗದ್ಯ ಕೃತಿ ಯಾವ್ದಪ್ಪ ಅಂದ್ರೆ, ಗದ್ಯ ಕೃತಿ ಎಂದರೆ ಮಾತ್ರ ಒಡ್ಡಾರಾಧನೆ. ಇದನ್ನು ಬರೆದವರು ಯಾರಪ್ಪ ಅಂದ್ರೆ ಶಿವಕೋಟ್ಯಾಚಾರ್ಯ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ರಿಪೀಟ್ ಆಗಿದೆ. ಅದೇ ರೀತಿ ಕನ್ನಡದ ಮೊದಲ ದಿನಪತ್ರಿಕೆ ಯಾವ್ದಪ್ಪ ಅಂದ್ರೆ ಸೂರ್ಯೋದಯ ಪ್ರಕಾಶಿಕ. ಸೂರ್ಯೋದಯ ಪ್ರಕಾಶಿಕ. ಕನ್ನಡದ ಮೊದಲ ದಿನಪತ್ರಿಕೆ ಯಾವ್ದಪ್ಪ ಅಂದ್ರೆ ಸೂರ್ಯೋದಯ ಪ್ರಕಾಶಿಕ. ಅದೇ ರೀತಿ ವಿದ್ಯಾರ್ಥಿ, ಕನ್ನಡದ ಮೊದಲ ಕೋಟೆ ಯಾವ್ದಪ್ಪ ಅಂದ್ರೆ ಬಾದಾಮಿ ಕೋಟೆ. ಬಾದಾಮಿ ಕೋಟೆ. ಕನ್ನಡದ ಮೊದಲ ಕೋಟೆ ಯಾವ್ದಪ್ಪ ಅಂದ್ರೆ ಬಾದಾಮಿ ಕೋಟೆ. ಅದೇ ರೀತಿ ವಿದ್ಯಾರ್ಥಿ, ಕನ್ನಡದ ಮೊದಲ ಶಿಲ್ಪ ಯಾವ್ದಪ್ಪ ಅಂದ್ರೆ ಬನವಾಸಿಯ ನಾಗಶಿಲ್ಪ. ಕನ್ನಡದ ಮೊದಲ ಶಿಲ್ಪ ಯಾವ್ದಪ್ಪ ಅಂದ್ರೆ ಬನವಾಸಿಯ ನಾಗಶಿಲ್ಪ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ, ಕನ್ನಡದ ಮೊದಲ ಶಿಲ್ಪ ಯಾವ್ದಪ್ಪ ಅಂದ್ರೆ ಬನವಾಸಿಯ ನಾಗಶಿಲ್ಪ. ಅದೇ ರೀತಿ ವಿದ್ಯಾರ್ಥಿ, ಸಾಕಷ್ಟು ಬಾರಿ ಮತ್ತೊಮ್ಮೆ ರಿಪೀಟ್ ಹೇಳ್ತೀನಿ, ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳೇ. ಇದೇ ರೀತಿ ಕನ್ನಡದ ಮೊದಲ ಶಾಸನ ಯಾವ್ದಪ್ಪ ಅಂದ್ರೆ ಹಲ್ಮಿಡಿ ಶಾಸನ. ಈ ಹಲ್ಮಿಡಿ ಶಾಸನ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ಕಂಡು ಬರುತ್ತದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಕನ್ನಡದ ಮೊದಲ ತ್ರಿಪದಿ ಶಾಸನ ಯಾವ್ದಪ್ಪ ಅಂದ್ರೆ ಬಾದಾಮಿ ಶಾಸನ ಅಥವಾ ಕಪ್ಪೆ ಅರಭಟ್ಟನ ಶಾಸನ. ತ್ರಿಪದಿ ಅಂದ್ರೆ ಮೂರು ಸಾಲುಗಳನ್ನು ಹೊಂದಿದ ಪದ್ಯವನ್ನು ತ್ರಿಪದಿ ಎಂದು ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿ, ಕನ್ನಡದ ಮೊದಲ ನಾಟಕ ಯಾವ್ದಪ್ಪ ಅಂದ್ರೆ ಮಿತ್ರವಿಂದ ಗೋವಿಂದ. ಇದನ್ನು ಬರೆದವರು ಯಾರಪ್ಪ ಅಂದ್ರೆ ಸಿಂಗಾರಯ್ಯ. ಅದೇ ರೀತಿ ನನ್ನ ವಿದ್ಯಾರ್ಥಿಗಳೇ, ಕನ್ನಡದ ಮೊದಲ ಗದ್ಯ ಕೃತಿ ಯಾವ್ದಪ್ಪ ಅಂದ್ರೆ ಒಡ್ಡಾರಾಧನೆ. ಇದನ್ನು ಬರೆದ ಒಂದು ಕವಿ ಯಾರಪ್ಪ ಅಂದ್ರೆ ಶಿವಕೋಟ್ಯಾಚಾರ್ಯ. ಅದೇ ರೀತಿ ಕನ್ನಡದ ಮೊದಲ ಉಪಲಬ್ಧ ಕೃತಿ ಯಾವ್ದಪ್ಪ ಅಂದ್ರೆ ಕವಿರಾಜ ಮಾರ್ಗ. ಇದು ಕೂಡ ಕೇಳಿದ್ದಾರೆ, ಸಾಕಷ್ಟು ಬಾರಿ ಕೇಳಿದ್ದಾರೆ. ಗದ್ಯ ಕೃತಿ ಅಂದ್ರೆ ಒಡ್ಡಾರಾಧನೆ. ಅದೇ ರೀತಿ ಪದ್ಯ ಕೃತಿ ಅಥವಾ ಉಪಲಬ್ಧ ಕೃತಿ ಯಾವ್ದಪ್ಪ ಅಂದ್ರೆ ಕವಿರಾಜ ಮಾರ್ಗ. ಓಕೆ ವಿದ್ಯಾರ್ಥಿಗಳೇ, ಕನ್ನಡದ ಮೊದಲ ದಿನಪತ್ರಿಕೆ ಯಾವ್ದಪ್ಪ ಅಂದ್ರೆ ಸೂರ್ಯೋದಯ ಪ್ರಕಾಶಿಕ. ಸೂರ್ಯೋದಯ ಪ್ರಕಾಶಿಕ, ಸೂರ್ಯೋದಯ ಪ್ರಕಾಶಿಕ. ಅದೇ ರೀತಿ ವಿದ್ಯಾರ್ಥಿಗಳೇ, ಕನ್ನಡದ ಮೊದಲ ಕೋಟೆ ಯಾವ್ದಪ್ಪ ಅಂದ್ರೆ ಬಾದಾಮಿ ಕೋಟೆ. ಕನ್ನಡದ ಮೊದಲ ಕೋಟೆ ಯಾವ್ದಪ್ಪ ಅಂದ್ರೆ ಬಾದಾಮಿ ಕೋಟೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಕನ್ನಡದ ಮೊದಲ ಶಿಲ್ಪ ಯಾವ್ದಪ್ಪ ಅಂದ್ರೆ ಬನವಾಸಿ ಶಿಲ್ಪ. ಇವೆಲ್ಲ ಕ್ವಶನ್ ವಿದ್ಯಾರ್ಥಿಗಳೇ KPSC, FDA, HDA, PC, police constable ಅಥವಾ PDO ಅಥವಾ KSET, Kannada professor exam ಅಲ್ಲಿ ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳೇ. ಇವತ್ತು KPSC exam ಅಲ್ಲಿ 35 ಮಾರ್ಕ್ಸ್ ಕನ್ನಡ ಇವೆ ವಿದ್ಯಾರ್ಥಿಗಳು. ಅದೇ ರೀತಿ ಇನ್ನ 35 ಮಾರ್ಕ್ಸ್ ಕಂಪ್ಯೂಟರ್, ಇನ್ನು 35 ಮಾರ್ಕ್ಸ್ ಇಂಗ್ಲಿಷ್ ಗ್ರಾಮರ್, ಕಂಪ್ಯೂಟರ್, ಅದೇ ರೀತಿ ಕನ್ನಡ. ಈ ಸ್ಪೆಸಿಫಿಕ್ ಪೇಪರ್ ಅನ್ನು ನಾವು ಚೆನ್ನಾಗಿ ಓದಿದ್ರೆ ವಿದ್ಯಾರ್ಥಿಗಳೇ, ನಾವು ಎಕ್ಸಾಮ್ ಅಲ್ಲಿ ಯಶಸ್ಸಾಗಲು ತುಂಬಾ ಸಾಧ್ಯ ವಿದ್ಯಾರ್ಥಿಗಳು. ಯಾಕಂದ್ರೆ ಸ್ಪೆಸಿಫಿಕ್ ಪೇಪರ್ ಅಲ್ಲಿ ನಾವು ಸಾಕಷ್ಟು ಅಂಕಗಳನ್ನು ಪಡೆಯಬೇಕು. ಯಾಕಂದ್ರೆ ನಮಗೆ ಗ್ರಿಪ್ ಸಿಗಬೇಕಾದ ಪೇಪರ್ ಯಾವ್ದಪ್ಪ ಅಂದ್ರೆ ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್. ಅದೇ ರೀತಿ ಕನ್ನಡದಲ್ಲಿ ಮೊದಲಿಗರು ಸಾಕಷ್ಟು ಇಂಪಾರ್ಟೆಂಟ್, ಮೊದಲ ಶಾಸನ ಇಂಪಾರ್ಟೆಂಟ್, ಮೊದಲ ಕೋಟೆ ಇಂಪಾರ್ಟೆಂಟ್, ಮೊದಲ ದಿನಪತ್ರಿಕೆ ಇಂಪಾರ್ಟೆಂಟ್. ಸಾಕಷ್ಟು ಎಕ್ಸಾಮ್ ಅಲ್ಲಿ ಗದ್ಯ ಕೃತಿ, ಪದ್ಯ ಕೃತಿ, ಉಪಲಬ್ಧ ಕೃತಿ ಕೇಳಿದ್ದಾರೆ. ಅದೇ ರೀತಿ ಮೊದಲ ಕವಿ ಕೂಡ ಕೇಳಿದ್ದಾರೆ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕವಿ ಯಾರಪ್ಪ ಅಂದ್ರೆ ಕುವೆಂಪು. ಅದೇ ರೀತಿ ವಿದ್ಯಾರ್ಥಿ, ಸಾಕಷ್ಟು ಬಾರಿ ಕುವೆಂಪು ಯಾವ ಕೃತಿಗೆ ಬಂದಿದ್ದಪ್ಪ? ಶ್ರೀರಾಮಾಯಣ ದರ್ಶನಂ. ಸಾಕಷ್ಟು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳು. ದಯವಿಟ್ಟು ಮುಂದೆ ಕೂಡ ನಾವು ಒಳ್ಳೆ ಕ್ಲಾಸ್ ಅನ್ನು ಮಾಡೋಣ. ಈ ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಯಾವುದೇ ಒಂದು ಇಂಪಾರ್ಟೆಂಟ್ ಆದ ಮಾಹಿತಿಯನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ ವಿದ್ಯಾರ್ಥಿಗಳೇ. ಇಲ್ಲಿಗೆ GK 360 15ನೇ ವಿಡಿಯೋ ಮುಕ್ತಾಯವಾಗುತ್ತದೆ.